Audio Jungle.
ಅಮ್ಮ, ಎಕ್ಸಾಮ್ ಆದ ಮೇಲೆ ನಾನು ಶಾಲೆಗೆ ಹೋಗುದಿಲ್ಲ, ಆಯ್ತಾ?
ಯಾಕೆ?
ನಾನು ಗ್ಯಾರೇಜ್ ಕೆಲಸ ಮಾಡ್ತೇನೆ.
ಬೇಡ ಮಗ, ನೀನು ಒಳ್ಳೆಯದು ಕಲಿಬೇಕು, ಒಳ್ಳೆ ಕೆಲಸ ಮಾಡಬೇಕು, ನಮ್ಮನ್ನು ನೀನು ನೋಡಬೇಕಲ್ಲ.
ಅದೇ.
ಹಾಗೆಲ್ಲ ಮಾಡಿದರೆ ಆಗುದಿಲ್ಲಲ್ಲ, ಒಳ್ಳೆ ನೀವು ಕಲಿಬೇಕಲ್ಲ.
ಅದೇ ನನಗೆ ಬೇಡ, ನನಗೆ ಮನಸ್ಸು ನಾ ಬರುದಿಲ್ಲ.
ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಇಲ್ಲ ನೀನು ಇಲ್ಲ ಇಲ್ಲ, ನೀನು ಶಾಲೆಗೆ ಹೋಗಲೇಬೇಕು.
ಎಕ್ಸಾಮ್ ಆದ ಮೇಲೆ ನಾನು ಬರುದಿಲ್ಲ. ನಾ ಹೋಗುದಿಲ್ಲ, ನಾನು ಗ್ಯಾರೇಜ್ ಕೆಲಸ ಮಾಡ್ತೇನೆ.
ಹಾಗೆ ಮಾಡಿದರೆ ಆಗುದಿಲ್ಲ, ಬೇಡ ನಮಗೆ ಕೆಲಸ ಬೇಡ, ಮೊದಲು ಕಲಿಬೇಕು.
ಅದೇ ಬೇಡ ನನಗೆ ಕಲೀಲಿಕ್ಕೆ.
ಎಲ್ಲಿ ಮೇಡಮ್, ನಿಮ್ಮ ಮಗ ಇದ್ದಾನೆಲ್ಲ, ಎಲ್ಲ ಸಬ್ಜೆಕ್ಟಲ್ಲಿ ಆಗಿದ್ದಾನೆ, ಏನು ಕಲಿಯುವುದಿಲ್ಲ.
ಹೌದು. ಮತ್ತೆ ಅವನು ಹೇಳ್ತಾನೆ ಎಲ್ಲ ಪಾಸ್ ಪಾಸ್ ಅಂತ ಹೇಳ್ತಾನೆ, ನಾನೆಲ್ಲ ಬರೆದಿದ್ದೇನೆ.
ಯಾವ ಸಬ್ಜೆಕ್ಟ್ ಈ ವರ್ಷ ಪಾಸ್ ಆಗ್ತಾನೆ ಅಂತ ಗೊತ್ತಿಲ್ಲ ನಮಗೆ.
ಹೌದಾ ಮಗ?
ಇಲ್ಲಮ್ಮ, ನಾ ಪಾಸ್ ಆಗಿದ್ದೇನೆ.
ಎಲ್ಲದಲ್ಲಿ ಡೌಟು.
ಅವ
ಏನಾದರೆ ಮಾಡಿ, ಒಂದು ತಿಂಗಳಿದೆ ಇನ್ನು.
ಸರ್ ಏನು ಸರ್, ನಾನೇ ಕಲೀಲಿಲ್ಲ ಸರ್, ಹೇಗೆ ನಾನು ಕಲಿಸುದು ಅವನಿಗೆ?
ಅಲ್ಲ, ಒಂದು ತಿಂಗಳಿದೆ, ನೀವು ಚೆನ್ನಾಗಿ ಏನಾದರೆ ಟ್ಯೂಷನಿಗೆ ಆದರೆ ಕಲಿಸಿ ಕೊಡಿರಿ.
ನೀವು ಏನಾದರೆ ಮಾಡಬೇಕು. ಟ್ಯೂಷನ್ಗೆ ಕಲಿಸ್ತೇನೆ, ಆದರೆ
ಏನಂದರೆ ಒಳ್ಳೆ ಮಾರ್ಕ್ ಬರಬೇಕು, ಒಂದು ನಲ್ವತ್ತ ಮೇಲೆ ತೆಗಿಬೇಕು.
ಅಲ್ಲ ಅವ ಹೇಳ್ತಾನೆ ನನ್ನ ಹತ್ರ, ಅಮ್ಮ ನಾನು ಬರೆದಿದ್ದೇನೆ, ನಾನು ಪಾಸ್ ಆಗಿದ್ದೇನೆ ಅಮ್ಮ ಎಷ್ಟು.
ಏನಿಲ್ಲ, ನಾನು ನಿಮಗೆ ಪೇಪರ್ ತೋರಿಸ್ಬೇಕಾ? ಏನಿಲ್ಲ, ಒಂದು ಸಬ್ಜೆಕ್ಟಲ್ಲಿ ಇಪ್ಪತ್ತು ಮಾರ್ಕ್, ಒಂದಲ್ಲಿ ಹದಿನೈದು, ಒಂದಲ್ಲಿ ಹತ್ತು, ಒಂದಲ್ಲಿ ಸೊನ್ನೆ.
ಆಯಿತು ಸರ್, ಏನಾದರೆ ಮಾಡಿ ನಾನೀಗ ಮಾಡಿ ಕಲಿಸ್ತೇನೆ ಸರ್.
ಆಯ್ತಮ್ಮ, ನಾನು ಮಾಡಿ ಕೊಡ್ತೇನೆ, ಪಾಸ್ ಮಾಡಿಸ್ತೇನೆ.
ಆಯಿತು ಸರ್, ಆಯಿತು ಸರ್, ಆಯ್ತು.
ಸರಿ, ಬರ್ತೇನೆ.
ಅಲ್ಲ ಕೇಳಿದೆಯಲ್ಲ ನೀನು ನನ್ನ ಹತ್ರ ಹೇಳುದೆ ಅಂತ ನಾನೆಲ್ಲ ಬರೆದಿದ್ದೇನೆ ಅಮ್ಮ, ನಾನು ಪಾಸ್ ಆಗಿದ್ದೇನೆ ಅಂತ ಹೇಳ್ತಿಯಲ್ಲ.
ಇಲ್ಲ, ಪಾಸೇ ಆಗಿದ್ದೇನೆ. ಅವರು ಸರ್ ಸುಮ್ಮನೆ ಹೇಳಿದ್ದು.
ಈಗ ಸರ್ ಸಿಕ್ಕಿದ್ರಲ್ಲ, ಏ ಅಲ್ಲ ಮಾರ್ಕೆಲ್ಲ ಹೇಳಿದ್ರಲ್ಲ ಅವರು.
ಮತ್ತೆ ನಾ ಪಾಸ್ ಆಗಿದ್ದೇನೆ.
ಈಗ ಏನಾದರೆ ಮಾಡಿ ನೀನು, ನಿನಗೆ ನಾನು ಈಗ ಒಂದು ವ್ಯವಸ್ಥೆ ಮಾಡ್ತೇನೆ. ನನ್ನ ಅಕ್ಕ ಇದ್ದಾರಲ್ಲ, ಅವರ ಮನೆಯಲ್ಲಿ ನಿನಗೆ ನಿಲ್ಲಿಸ್ತೇನೆ ಒಂದು ತಿಂಗಳ ಮಟ್ಟಿಗೆ. ನೀನು ಒಳ್ಳೆ ಕಲಿಬೇಕು, ಒಳ್ಳೆ ಎಕ್ಸಾಮಿಗೆ ಬರೀಬೇಕು. ಯಾಕೆಂದರೆ ಸರ್ ಹಾಗೆಲ್ಲ ಹೇಳಿದ್ರಲ್ಲ, ಇನ್ನು ಆ, ಒಂದೇ ತಿಂಗಳಿರೋದು ಎಕ್ಸಾಮಿಗೆ, ಏನು ಮಾಡ್ತೀನಿ ನೀನು?
ಕಲಿತೇನೆ.
ಬೇಡ, ನೀನು ಅಲ್ಲಿ ಹೋಗು, ಆಂಟಿ ಮನೆಗೆ ಹೋಗು.
ಅಯ್ಯೋ ಅಮ್ಮ, ಬೇಡಮ್ಮ,
ಬೇಡ, ಇಲ್ಲ ಇಲ್ಲ, ಆಂಟಿ ಮನೆಗೆ ಹೋಗಿ ನೀನು ಕೂತ್ಕೋ ಒಂದು ತಿಂಗಳ ನಂತರ.
ಅವರು ಜೋರಿದ್ದಾರೆ ಅಮ್ಮ, ಹೊಡಿತಾರೆ.
ಜೋರು ಇರಲಿ, ಏನು ಮಾಡೋದಿಲ್ಲ, ನೀನು ಕಲಿಯೋದಕ್ಕೋಸ್ಕರ ಅಲ್ಲ. ನಾನು ಅವಳಿಗೆ ಫೋನ್ ಮಾಡಿ ಹೇಳ್ತೇನೆ.
ಬೇಡ ಅಮ್ಮ, ನಾನು ನಿನ್ನ ಹತ್ರ ಕಲಿತೇನೆ.
ಬೇಡ, ಬಾ ನೀನು ಹೋಗೋಣ.
ಈಗ
ಏನು ನೀನಲ್ಲಿ ಕೂತ್ಕೊಳ್ತೀಯಲ್ಲ?
ಇಲ್ಲ ಅಮ್ಮ, ನಂಗೆ ಬೇಡ.
ಬೇಡ, ನನಗೆ ಗೊತ್ತಿಲ್ಲ, ನಾನು ಅವರ ಹತ್ರ ಹೇಳಿದ್ದೇನೆ, ನೀನು ಅಲ್ಲಿ ಹೋಗು.
ಆಂಟಿ ಮನೆಗೆ ನಾನು ನಿಲ್ಲುವುದಿಲ್ಲ, ಅವರು ಜೋರಿದ್ದಾರೆ.
ಅದು ಗೊತ್ತಿಲ್ಲ, ಜೋರಿದ್ದರೆ ಇರಲಿ, ಇನ್ನು ಸ್ವಲ್ಪ ದಿವಸ ಅಲ್ಲ, ಮತ್ತೆ ನಿನ್ನನ್ನು ನಾನು ಕರ್ಕೊಂಡು ಹೋಗ್ತೇನೆ, ಆಯ್ತಾ?
ಬೇಡ ಅಮ್ಮ.
ಅಕ್ಕ, ಅಕ್ಕ,
ಯಾರು ಬಂದ್ರಪ್ಪ? ಆ ನೀನೇನು ಇವತ್ತು?
ನಾನು ಬಂದು ನಿಮಗೆ ಫೋನ್ ಮಾಡಿದ್ದೇನೆಲ್ಲ ನಾನು.
ಇವನು ಇವತ್ತು ಶಾಲೆಗೆ ಹೋಗ್ಲಿಲ್ವಾ?
ಅದೇ ಸ್ವಲ್ಪ ನಾನು ಈ ವಿಷಯ ಎಲ್ಲ ಹೇಳಿದೆಲ್ಲ ನಿನಗೆ ಅವನದ್ದು.
ಏನು ಪುಟ್ಟ, ಜ್ವರ ಬರ್ತದಾ?
ಇಲ್ಲ,
ಹೌದಾ? ಯಾಕೆ ಬಂದಿ?
ಅದು ನಾ ಅಮ್ಮ ಹೇಳಿದ್ದು ನಿಮಗೆ ಕಲಿಸ್ಲಿಕ್ಕೆ ಟ್ಯೂಷನ್.
ಹೌದಾ?
ಹಾಂ,
ಏನ ಕಲಿಯುದಿಲ್ವ ಅವನು?
ಅದು ಸ್ವಲ್ಪ ಕಮ್ಮಿ ಅವನು ಕಲಿಯುವುದೆಲ್ಲ, ಯಾಕೆಂದರೆ ಮಾರ್ಕೆಲ್ಲ ಡಲ್ ಉಂಟು, ಇನ್ನು ಒಂದು ತಿಂಗಳು.
ಹೌದು, ಯಾರು ಹೇಳಿದ್ದು? ಅವನು ಹುಷಾರಿದ್ದಾನೆ.
ಇಲ್ಲ, ಸರ್ ಹೇಳಿದ್ರು ಸ್ವಲ್ಪ ಕಲಿಯುವುದಿಲ್ಲ ಅಂತ.
ಹೌದಾ?
ಹಾಂ, ಅದಕ್ಕೆ ಈಗ ಏನಂದ್ರೆ ನಿಮ್ಮ ಮನೆಯಲ್ಲಿ ನಿಲ್ಲಿಸ್ತೇನೆ ಒಂದು ತಿಂಗಳ ಮಟ್ಟಿಗೆ ಮಾತ್ರ.
ಏನು ಮನೆಯಲ್ಲಿ ಮೊಬೈಲ್ ನೋಡ್ತಾನೆ ಅವನು?
ಎಲ್ಲ ಉಂಟು, ಟಿವಿ, ಮೊಬೈಲ್, ಮೊಬೈಲೇ ಜೀವ ಬಿಡುದು.
ಹಾಗಾದ್ರೆ ತೊಂದರೆ ಇಲ್ಲ, ಒಂದು ತಿಂಗಳ ಮಟ್ಟಿಗೆ ನನ್ನೊಟ್ಟಿಗೆನೇ ಇರಲಿ.
ಅದೇ ನಿನ್ನ ಹತ್ರ ಹೌದು, ಆದ್ರೆ ಅವನು ಹೇಳ್ತಾನೆ ನಾನು ನಿಲ್ಲುದಿಲ್ಲ ಆಂಟಿ ಮನೆ ನಿಲ್ಲುದಿಲ್ಲ, ಅವರು ಜೋರಿದ್ದಾರೆ ಅವರು.
ಹ್ಮ್. ಇಲ್ಲ, ಇಲ್ಲಿ ನಾನು ಏನು ಮಾಡುದಿಲ್ಲ, ನೀನು ಇಲ್ಲಿ ನಿಲ್ಲ, ಚಂದ ಮಾಡಿ ಕಲಿಸ್ತೇನೆ ಆಯ್ತಾ?
ನಿಲ್ಲುದಿಲ್ಲ ಅಮ್ಮ.
ಇಲ್ಲ ಏನಾಗುದಿಲ್ಲ ಆಯ್ತಾ?
ಅವನು ಅವರು
ನನಗೆ ಮಕ್ಕಳಿಲ್ಲಲ್ಲ, ಇವನು ಇರ್ಲಿ ಇಲ್ಲಿ. ನಾನು ಒಂದು ತಿಂಗಳು ಇವನನ್ನು ಚಂದ ಮಾಡಿ ಕಲಿಸಿ ಆಯ್ತಾ? ನಮಗೆ ಆಟ ಎಲ್ಲ ಆಡಿ ತಿರುಗಾಡ್ಲಿಕ್ಕೆಲ್ಲ ಹೋಗಿ ಚಂದ ಮಾಡಿ ಕಲಿತು ಒಳ್ಳೆ ಮಾರ್ಕ್ ತೆಗಿಬೇಕಲ್ಲ, ಗುಡ್ ಬಾಯ್ ಆಗ್ಬೇಕಲ್ಲ. ಅವನಿರ್ಲಿ, ನೀನು ನಿಲ್ತೀಯಾ ಬಿಟ್ಟು ಹೋಗ್ತೀಯಾ ಈಗ?
ಬಿಟ್ಟು ಹೋಗುದು.
ಹಾಂ ಆಯಿತು, ನೀನು ಬೇಕಾದರೆ ಸಂಜೆ ಎಲ್ಲ ಬರ್ತಾ ಇರು, ಅವನಿಗೆ ಬೇಜಾರಾಗುದಾದ್ರೆ. ಕೊಡು ಬ್ಯಾಗ್ ಒಳಗಿಡ್ತೇನೆ.
ಏಕೆ ನೋಡು, ಮೊಬೈಲ್ ಎಲ್ಲ ಕೊಡ್ಬೇಡ.
ಹೊಟ್ಟೆಗೆ ಏನಾದರೂ ಕೊಟ್ಟಿದ್ಯಾ? ಇಲ್ಲ ಇಲ್ಲ, ಬಾ ಒಳಗೆ ಹೋಗು. ನಿಂದ ಈ ಒಂದು ಲೆಸನ್ ಫುಲ್ಲು ಕಲಿತು ಬಾಯಾಟ ನಂಗೆ ಹೇಳಬೇಕು, ಗೊತ್ತಾಯ್ತಲ್ಲ?
ಆಯ್ತು.
ಆಮೇಲೆ ಬರೆದು ತೋರಿಸ್ಬೇಕು.
ಹ್ಮ್.
ಹಾಂ, ನನಗೆ ಸ್ವಲ್ಪ ಕೆಲಸ ಇದೆ, ಕೂತ್ಕೊಂಡು ಸುಮ್ಮನೆ ಆಚೆ ಈಚೆ ನೋಡಬೇಡ, ಚಂದ ಮಾಡಿ ಕಲಿತು ಹೇಳಬೇಕು ನನಗೆ ಆಯಿತಾ? ಮತ್ತೆ ಸಂಜೆ ನಿಮಗೆ ಪಾನಿಪುರಿ ಎಲ್ಲ ತೆಗೆದು ಕೊಡ್ತೇನೆ. ಹಾಂ ಹಾಂ, ಕೂತ್ಕೊಂಡು ಕಲಿ.
ಹ್ಮ್.
ಇಲ್ಲ ಅಮ್ಮ ನನಗೆ ಬಿಟ್ಟು ಹೋಗಿದ್ದು ಅದಕ್ಕೆ ಆಯ್ತಾ?
ಹ್ಮ್.
ಹಾಂ
ಯಾರು ಕಲಿತಾರೆ? ಆಂಟಿ ಹೋದ್ರು.
ಪುಟ್ಟ ಏನು?
ಏನಿಲ್ಲ ಆಂಟಿ.
ಹಾಂ, ತಿಂಡಿ ತಿನ್ನು ಆಯ್ತಾ, ಆಮೇಲೆ ಕಲ್ತ್ರೆ ಆಯ್ತು ಆಯ್ತಾ?
ಹಾ.
ಮೊಬೈಲ್ ತೆಗ್ದಿಡು. ನಾನು ಹೇಳಿದೆಲ್ಲ ಕಲಿತಾ ಇದ್ದೀಯಾ?
ಹಾ.
ಹಾಂ, ಗುಡ್ ಹುಡುಗ. ಯಾರು ಹೇಳಿದ ಅವನು ಹುಷಾರಿದ್ದಾನೆ. ಆಯ್ತಾ ತಿಂಡಿ ತಿಂದು?
ಇಲ್ಲ ಆಂಟಿ.
ಏನು ಮಾತು ಮಾಡ್ತಾ ಇದ್ದೀಯ ನೀನು? ನನ್ನ ಮೊಬೈಲ್ ಯಾವಾಗ ತಗೊಂಡಿದ್ದಿ?
ಅಲ್ಲಿತ್ತು.
ಅದೇ ಕೇಳಲಿಕ್ಕಿಲ್ವಾ ನಿಂಗೆ? ನೀನು ಕನ್ನಡ ನೋಟ್ಸ್ ತರ್ಲಿಲ್ವಾ?
ಇಲ್ಲ.
ಮತ್ತೆ ಇದು ಬ್ಯಾಗಲ್ಲಿ ಮತ್ತೆ ಯಾಕೆ ಬಂದಿ? ಎಲ್ಲ ನೀವು ನೋಟ್ಸ್ ತರಬೇಕಾ ಬೇಡವಾ? ಅಮ್ಮನಿಗೆ ಹೇಳ್ಬೇಕು ಇವತ್ತು ಬುಕ್ಸ್ ಎಲ್ಲ ತರ್ಲಿಕ್ಕೆ. ನೀನು ನನ್ನ ಲಾಕ್ ಹೇಗೆ ಓಪನ್ ಮಾಡಿದಿ?
ಅದು ಗೊತ್ತಿತ್ತು.
ದೇವರ, ಈ ಮಕ್ಕಳನ್ನು ದೇವರ. ಕಲ್ತಿದ್ಯಾ ನೀನೇನಾದ್ರೂ?
ಇಲ್ಲ.
ಕಲೀಲಿಲ್ಲ. ಇವಾಗ ನಿನ್ನನ್ನು ಕಲಿಸ್ತೇನೆ ನಾನು, ಬೇಗ ತಿನ್ನು. ಈಗ ನಿನಗೆ ಉಂಟು ನೋಡು. ನಾನು ನಿನ್ನ ಜೊತೆಗೆ ಓದುವಾಗ ನಾನೇ ಕೂತ್ಕೊಳ್ತೇನೆ ಹತ್ತಿರ.
ಹೋಗಿ ಸ್ನಾನ ಮಾಡಿ ಬರ್ತೀಯಾ? ಇನ್ನು ಕಲ್ತದ್ದು ಸಾಕು, ಸ್ನಾನ ಮಾಡಿ ಬಾ, ಆಯ್ತಾ? ಹಾ, ಟವಲ್ ತಕೋ, ಇಟ್ಟು ಹೋಗ್ತಾನೆ ಇಲ್ಲಿ, ಆಯ್ತಾ? ಸ್ನಾನ ಮಾಡಿ ಬಾ, ಮತ್ತೆ ಕಲಿಯುವ. ಈ ಹುಡುಗ ಆಗ ಹೋಗಿದ್ದಾರೆ ಸ್ನಾನಕ್ಕೆ, ಒಳಗಡೆ ಎಂತ ಮಾಡ್ತಾನೆ ಅಂತ. ಸ್ನಾನ ಆಗ್ಲಿಲ್ವಾ?
ನಾನು ಮಾಡ್ತಾ ಇದ್ದೇನೆ.
ಅವನು ಏನು ಸೌಂಡ್ ಕೇಳುದಿಲ್ಲ, ಅದಕ್ಕೆ ಕೇಳಿದ್ದೆ. ಬೇಗ ಬಾ. ಒಂದು ಗಂಟೆ ಆಗಿದೆ ಹೋಗಿ. ದೇವರೇ, ಇವನು ಎಂತ ಮಾಡ್ತಾನ? ಆಗ ಬರುವಾಗಲೂ ಸ್ನಾನ ಆಗ್ಲಿಲ್ಲ. ಎಂತ ಮಾಡ್ತಾ ಇದ್ದೇನೆ?
ನಾನು ಮಾಡ್ತಾ ಇದ್ದೇನೆ. ಏನಂಟಿ?
ಬಾತ್ರೂಮ್ ಒಳಗೆ ಎಂತ ಮೊಬೈಲ್ ನೋಡ್ತಾ ಇದ್ದೆ ನೀನು?
ಇಲ್ಲ.
ಕೊಡು ಮೊಬೈಲ್. ಓ ದೇವರೇ, ಸ್ನಾನ ಮಾಡ್ಲಿಲ್ಲ, ಸ್ನಾನ ಮಾಡ್ಲಿಲ್ಲ, ಎಂತ ಮಾಡ್ತಿದ್ದಿ ಬಾತ್ರೂಮ್ ಒಳಗೆ?
ಹೋಗಿ.
ಹೋಗಿ ಡ್ರೆಸ್ ತೆಗೆದು ಹಾಕಿಕೊಂಡು ಬಾ. ನಿಲ್ಲು, ನಿಂಗೆ ನಾನು ಕಲಿಸ್ತೇನೆ. ನಿನ್ನ ಅಮ್ಮನಿಗೆ ಫೋನ್ ಮಾಡ್ತೇನೆ. ನಾನು ತಿಂಡಿ ಕೊಡುವಾಗ ತಿಂಡಿ ಹಿಡ್ಕೊಂಡು ನೀನು ಮೊಬೈಲ್ ಒತ್ತಾ ಇರ್ತಿ, ಕಲೀಲಿಕ್ಕೆ ಹೇಳುವಾಗ ಬುಕ್ಕಿನ ಮಧ್ಯದಲ್ಲಿ ಇಟ್ಕೊಂಡು ಮೊಬೈಲ್ ನೋಡ್ತಾ ಇರ್ತಿ, ಬಾತ್ರೂಮ್ ಅಲ್ಲಿ ಒಂದೊಂದು ಗಂಟೆ ಮೊಬೈಲ್ ನೋಡ್ತಿ. ಎಂತ ಅವಸ್ಥೆ ನಿಂದು? ಎಕ್ಸಾಮಿಗೆ ಪಾಸ್ ಆಗ್ಬೇಕಂತ ಇಲ್ವಾ ನಿಂಗೆ?
ಉಂಟು.
ಮತ್ತೆ ಈಗೇನಾ ಕಲಿಯುದು? ಆಗುದಿಲ್ಲಪ್ಪ, ನೀನು ನಾನು ಇಲ್ಲಿ ಇಟ್ಕೊಂಡು ನಿನ್ನ ಅಮ್ಮನಿಗೆ ಫೋನ್ ಮಾಡ್ತೇನೆ. ಎಲ್ಲಿದ್ದಿ ನೀನು? ನೀನೊಮ್ಮೆ ಬಾ ಇಲ್ಲಿ ಮನೆಗೆ. ಆಯ್ತಾಯ್ತು, ಬರ್ತಾ ಇದ್ದೀಯಾ? ಹಾ ಸರಿ ಸರಿ, ಕೂತ್ಕೊ ನೀನು. ಬರ್ತಾ ಇದ್ದಾಳೆ ನಿನ್ನಮ್ಮ.
ಏನಕ್ಕ ನೀನು ಫೋನ್ ಮಾಡಿದ್ದಿ?
ಅಯ್ಯೋ, ನಿನ್ನ ಮಗನ ಅವಸ್ಥೆ ಕೇಳಿದ್ರೆ ಮನೇಲಿ ಅವನು ಈಗಲೇ ಮಾಡುದಾ?
ಹಾಂ.
ತಿಂಡಿ ತಿನ್ನುವಾಗ ಮೊಬೈಲ್ ನೋಡ್ತಾನೆ, ಬುಕ್ಕಿನ ಎಡೆಯಲ್ಲಿಟ್ಟು ಮೊಬೈಲ್ ನೋಡ್ತಾನೆ, ಬಾತ್ರೂಮಲ್ಲಿ ಸ್ನಾನಕ್ಕೆ ಕಳಿಸಿದ್ದೇನೆ, ಸ್ನಾನ ಮಾಡ್ತಾ ಇದ್ದಾನಂತ ಎನಿಸಿದೆ ನಾನು. ಒಂದ್ಸಲ ಬಂದು ನೋಡುವಾಗ ಏನು ಸೌಂಡ್ ಕೇಳುದು. ನಾನು ಕೇಳಿದ್ದೆ ಸ್ನಾನ ಆಯ್ತಾ ಅಂತ. ಇಲ್ಲ ಮಾಡ್ತಾ ಇದ್ದೇನೆ ಆಂಟಿ ಅಂತ ಹೇಳಿದ್ಲ. ಸ್ವಲ್ಪ ಹೊತ್ತು ಹೋಗಿ ನೋಡುವಾಗ ಉಂಟಲ್ಲ, ಇವನು ಮೊಬೈಲ್ ಹೊತ್ತಾನೆ ಕುತ್ಕೊಂಡು, ಸ್ನಾನ ಮಾಡ್ಲಿಲ್ಲ. ಕರ್ಕೊಂಡು ಬಂದು ಇಲ್ಲಿ ಕೂರಿಸಿದ್ದೇನೆ, ಎಂತ ವಿಷಯ ಅಂತ ಕೇಳಿ.
ಏನು ಏನು ಕಲಿಯಲ್ವಾ ಹಾಗಾದ್ರೆ?
ನನಗೆ ಆಗುದಿಲ್ಲಪ್ಪ ಈ ತರ ಮಾಡಿದ್ರು. ಅವನಿಗೆ ನಿಜವಾಗಿ ಮೊಬೈಲ್ ಅಡಿಕ್ಟ್ ಆಗಿದ್ದಾನೆ ಅವನು, ಅವನಿಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ ಇನ್ನು.
ನನ್ನ ಮೊಬೈಲ್ ಇದು ಲಾಕ್ ತೆಗೆದು ನಂದು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾನೆ ಈಗ.
ಹೌದು ಮಗ, ನೀನು ಹಾಗೆ ಮಾಡಿದ್ಯಾ?
ಇಲ್ಲಮ್ಮ.
ಮತ್ತೆ ಆಂಟಿ ಹೇಳ್ತಾರಲ್ಲ.
ಇಲ್ಲಮ್ಮ ಅಲ್ಲ, ನೀನು ಮೊಬೈಲ್ ನೋಡ್ಲಿಲ್ವಾನೆ?
ಇಲ್ಲ.
ಸುಳ್ಳು ಕೂಡ ಕಲ್ತಿದ್ದಾನೆ. ಸುಳ್ಳು ಹೇಳ್ಬಾರ್ದು ನಂಗೆ. ಸುಳ್ಳು ಹೇಳುವ ಮಕ್ಕಳನ್ನು ಕಂಡ್ರೆ ಆಗುದಿಲ್ಲ. ನಿನ್ನ ಕೈಯಿಂದಲ್ವಾ ನಾನೀಗ ಮೊಬೈಲ್ ತಗೊಂಡದ್ದು?
ನಾನು ಹೌದು.
ಹಾ, ಸತ್ಯ ಮಾತ್ರ ಹೇಳ್ಬೇಕು ಮಕ್ಕಳು.
ಎಂತ ಮಾಡುದು?
ಇವನಿಗೊಂದು ಕೆಲಸ ಮಾಡುವ, ಎಚ್ ಎಂ ಅಲ್ಲಿ ಮಾತಾಡಿಸುವ, ಕರ್ಕೊಂಡೋಗಿ.
ಬಾ ಹೋಗೋಣ, ಬೇಡ. ಇಲ್ಲಿ ನಾನು ಕಲೀಲಿಕ್ಕೆ ಅಂತ ಇಲ್ಲಿ ಹಾಕಿದೆ, ಇನ್ನು ಏನು ಮಾಡೋದು ಅಕ್ಕ ನಾನು?
ಇನ್ನೂ ಆಗುದಿಲ್ಲಪ್ಪ, ನನಗೆ ಆಗುದಿಲ್ಲ. ಯಾಕೆಂದ್ರೆ ನಾಳದು ಫೈಲ್ ಆದ್ರೆ ನೀನು ನಂಗೆ ಹೇಳ್ತಿ, ಯಾಕೆಂದ್ರೆ ಅಕ್ಕನ ಮನೆಗೆ ಕಳಿಸಿ ಕಲಿಯುದಿಲ್ಲ ಮಗು ಅಂತ.
ನಿನ್ನ ಬ್ಯಾಗಲ್ಲಿ
ನಾನು ಅವನ ಹಿಂದೆನೆ ನಿಲ್ಲಿಕ್ಕಾಗ್ತದ ನಂಗೆ? ನಾ ಇದು ಬೇರೆ ಕೆಲಸ ಇಲ್ವಾ ಮನೆಯಲ್ಲಿ?
ಬಾ ಬೇಗ ಹೋಗುವ. ನಿನ್ಗೆ ಇಲ್ಲಿ ಕಲಿ ಅಂತ ಹೇಳುವಾಗ ನೀನು ಇಲ್ಲಿ ಸಹ ಕಲೀಲಿಕ್ಕೆ ಆಗುದಿಲ್ಲಲ್ಲ ನಿನಗೆ. ಬಾ, ಕಲಿಸ್ತೇನೆ ನಿನಗೆ. ನಿನಗೆ ಎಲ್ಲಿ ಇನ್ನು ಹಾಕು, ನೀನು ಹಾಸ್ಟೆಲಿಗೆ ಹಾಕಿ ಇಡ್ತೇನೆ ಇನ್ನು. ಅಕ್ಕ, ಇನ್ನು ಹಾಸ್ಟೆಲಿಗೆ ಹಾಕಿ ಇಡ್ತೇನೆ ನಾನು. ಆಗುದಿಲ್ಲ ಅವನಿಗೆ, ನನಗೆ ಭಾರಿ ಭಂಗ ಆಗ್ತದೆ ಈಗ.
ಇಲ್ಲ, ಅವನಿಗೆ ಯಾರಾದ್ರು ದೊಡ್ಡವರ ಹತ್ರ ಮಾತಾಡಿಸಿ ಸರಿ ಬುದ್ಧಿ ಹೇಳಿ ತಿಳಿ ಹೇಳಿಸಿ. ಅಂದ್ರೆ ಕಲಿಬೇಕು ಮಕ್ಕಳೇ, ಕಲ್ತ್ರೆ ಮಾತ್ರ ನಿಮಗೆ ಒಳ್ಳೇದು. ಮೊಬೈಲ್ ಎಲ್ಲ ಆಮೇಲೇನು ನೋಡ್ಬೋದು, ಚಂದ ಮಾಡಿ ಕಲ್ತ ಮೇಲೆ.
ಬರ್ತೇನಕ್ಕ, ತುಂಬ thanks.
ಹಾ, ಆಯ್ತಾಯ್ತು. ಹ್ಮ್.